ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಸಾಮಾನ್ಯ ವಿಜ್ಞಾನದ ಒಂದು ಟಾಪ್ ಟ್ವೆಂಟಿ ಪ್ರಶ್ನೆ ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಕ್ಷಯ, ಮಂಪ್ಸ್ ಮತ್ತು ನಾಯಿ ಕೆಮ್ಮಿನಂತಹ ಕಾಯಿಲೆಗಳಲ್ಲಿನ ಸೋಂಕಿನ ಮೂಲ ಯಾವುದು? ಸರಿ ಉತ್ತರ ಲಾಲಾರಸದ ಹನಿಗಳು, ಲಾಲಾರಸದ ಹನಿಗಳು. ಎರಡನೇ ಪ್ರಶ್ನೆ, ಯಾವ ಜೀವಿಗಳು ಜಲ ಪರಿಸರ ವ್ಯವಸ್ಥೆಗಳಲ್ಲಿ ಸಾರಜನಕವನ್ನು ಸರಿಪಡಿಸುತ್ತವೆ? ಸರಿಯಾದ ಉತ್ತರ ಸೈನೋಬ್ಯಾಕ್ಟೀರಿಯಾ, ಸೈನೋಬ್ಯಾಕ್ಟೀರಿಯಾ. ಮೂರನೇ ಪ್ರಶ್ನೆ, ಬ್ಯಾಕ್ಟೀರಿಯಾದಲ್ಲಿ ಡಿಎನ್ಎ ಅಂಶ ಹೊಂದಿರುವ ಭಾಗ ಯಾವುದು? ಸರಿಯಾದ ಉತ್ತರ ನ್ಯೂಕ್ಲಿಯಾಯ್ಡ್, ನ್ಯೂಕ್ಲಿಯಾಯ್ಡ್. ನಂತರ ನೋಡಿ ವಿದ್ಯಾರ್ಥಿಗಳೇ, ಈ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ನೀವು ಅಧ್ಯಯನ ಮಾಡೋದ್ರ ಮೂಲಕ ಪಿ ಸಿ ಇಂದ ವಿ ಎ ಇಂದ ಕೆ ಎಸ್ ವರ್ಗು ನೀವು ಎಲ್ಲ ವಿದ್ಯಾರ್ಥಿಗಳ ವಿವರಣಾತ್ಮಕವಾದಂತಹ ಪುಸ್ತಕ ಧಾರವಾಡ ಮತ್ತು ಬೆಂಗಳೂರಿನ ಎಲ್ಲ ಪುಸ್ತಕಗಳ ಅಂಗಡಿಗಳಲ್ಲಿ ದೊರೆಯುತ್ತದೆ ಮತ್ತು ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ದೊರೆತೈತೆ ವಿದ್ಯಾರ್ಥಿ, ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಯಾವ ಕಾಯಿಲೆಯು ಪ್ರಕೃತಿಯಲ್ಲಿ ಸಂವಹನ ಮಾಡುವುದಿಲ್ಲ? ಸರಿಯಾದ ಉತ್ತರ ಕ್ಯಾನ್ಸರ್, ಕ್ಯಾನ್ಸರ್ ಸಂವಹನ ಮಾಡಲ್ಲ. ಐದನೇ ಪ್ರಶ್ನೆ, ಒಂದು ರೋಗವು ಹರಡಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹರಡಿದಾಗ ಹೆಚ್ಚಿನ ಸಂಖ್ಯೆಯ ಜನರ ಮೇಲೆ ಪರಿಣಾಮ ಬೀರುತ್ತದೆ, ಇದನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಸಾಂಕ್ರಾಮಿಕ ರೋಗ, ಸಾಂಕ್ರಾಮಿಕ ರೋಗ ಎಂದು ಕರೆಯುತ್ತಾರೆ. ಆರನೇ ಪ್ರಶ್ನೆ, ಯಾವುದು ನೀರಿನಿಂದ ಹರಡುವ ರೋಗಗಳಲ್ಲಿ ಬ್ಯಾಕ್ಟೀರಿಯಾದಿಂದ ಉಂಟಾಗುವುದಿಲ್ಲ? ಸರಿಯಾದ ಉತ್ತರ ಹೆಪಟೈಟಿಸ್, ಹೆಪಟೈಟಿಸ್, ಹೆಪಟೈಟಿಸ್ ವಿದ್ಯಾರ್ಥಿಗಳೇ ನೋಡಿ. ನಂತರ ಆರನೇ ಏಳನೇ ಪ್ರಶ್ನೆ, ಅತಿ ಭೇದಿಯ ಶಮನಕ್ಕೆ ಬಳಸಲಾಗುವ ಓ ಆರ್ ಎಸ್ ನ ಪೂರ್ಣ ಹೆಸರೇನು? ಸರಿಯಾದ ಉತ್ತರ oral rehydration solution, oral rehydration solution. ಎಂಟನೇ ಪ್ರಶ್ನೆ, ಹಾಲಿನ ಉತ್ಪನ್ನಗಳಿಗೆ ಯಾವ ದೇಶ ಪ್ರಸಿದ್ಧವಾಗಿದೆ? ಸರಿಯಾದ ಉತ್ತರ ಡೆನ್ಮಾರ್ಕ್, ಡೆನ್ಮಾರ್ಕ್. ಒಂಬತ್ತನೇ ಪ್ರಶ್ನೆ, ಶೈತ್ಯಾಗಾರದಲ್ಲಿ ಸಂಗ್ರಹಿಸಿಟ್ಟ ಹಣ್ಣುಗಳು ಹೆಚ್ಚು ಕಾಲದವರೆಗೆ ಬಾಳಿಕೆ ಬರಲು ಕಾರಣವೇನು? ಸರಿಯಾದ ಉತ್ತರ ಆರ್ದ್ರತೆಯಲ್ಲಿ ಹೆಚ್ಚಳವಾಗುತ್ತವೆ, ಆರ್ದ್ರತೆಯಲ್ಲಿ ಹೆಚ್ಚಳವಾಗಿರುವಂತದ್ದು ವಿದ್ಯಾರ್ಥಿಗಳೇ. ನಂತರ ಹತ್ತನೇ ಪ್ರಶ್ನೆ, ಆಹಾರ ಸಂಗ್ರಹಕ್ಕೆ ತಾಪಮಾನ ಅಪಾಯದ ಮಟ್ಟ ಎಂದು ನಿರ್ಧರಿಸುವುದು ಡ್ಯಾಶ್. ಸರಿಯಾದ ಉತ್ತರ ಐದರಿಂದ ಆರು ಡಿಗ್ರಿ, ಐದರಿಂದ ಆರು ಡಿಗ್ರಿ. ಹನ್ನೊಂದನೇ ಪ್ರಶ್ನೆ, ಒಣಗಿದ ಹಾಲು, ಒಣಗಿದ ಮಾಂಸವು ಯಾವ ಸಂರಕ್ಷಣೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ನಿರ್ಜಲೀಕರಣ, ನಿರ್ಜಲೀಕರಣ. ಹನ್ನೆರಡನೇ ಪ್ರಶ್ನೆ, ಆಹಾರ ಸಂರಕ್ಷಣೆ ಮತ್ತು ಪ್ರಕ್ರಿಯೆ ಅಧ್ಯಯನಕ್ಕೆ ಸಂಬಂಧಿಸಿದ ಜೀವಶಾಸ್ತ್ರದ ಶಾಖೆ ಡ್ಯಾಶ್. ಸರಿಯಾದ ಉತ್ತರ ಆಹಾರ ತಂತ್ರಜ್ಞಾನ, ಆಹಾರ ತಂತ್ರಜ್ಞಾನ ಆಗಿರುವಂತದ್ದು ನೋಡಿ ವಿದ್ಯಾರ್ಥಿಗಳೇ. ನಂತರ ಜೈವಿಕ ನಿಯಂತ್ರಣದಲ್ಲಿ ಬಳಸುವುದು ಡ್ಯಾಶ್. ಸರಿಯಾದ ಉತ್ತರ ಒಂದು ಕೀಟ ಮತ್ತೊಂದು ಕೀಟವನ್ನು ನಿಯಂತ್ರಿಸುವುದು, ನೋಡಿ, ಒಂದು ಕೀಟ ಮತ್ತೊಂದು ಕೀಟವನ್ನು ನಿಯಂತ್ರಿಸುವುದು. ಹದಿನಾಲ್ಕನೇ ಪ್ರಶ್ನೆ, ಭತ್ತದ ಬೆಳೆಯಲ್ಲಿ ಬಳಸುವ ಜೈವಿಕ ಗೊಬ್ಬರ ಯಾವುದು? ಸರಿಯಾದ ಉತ್ತರ ನೀಲಿ ಹಸಿವು ಪಾಚಿಗಳು, ನೀಲಿ ಹಸಿವು ಪಾಚಿಗಳು. ಹದಿನೈದನೇ ಪ್ರಶ್ನೆ, ಬೆಳೆಗಳ ಉತ್ಪಾದನೆಗೆ ಸಂಬಂಧಿಸಿದ ಕೃಷಿಯ ಶಾಖೆ ಡ್ಯಾಶ್. ಸರಿಯಾದ ಉತ್ತರ ಕೃಷಿ ವಿಜ್ಞಾನ, ಕೃಷಿ ವಿಜ್ಞಾನ. ನೋಡಿ ಹದಿನಾರನೇ ಪ್ರಶ್ನೆ, ಅತಿ ಹೆಚ್ಚು ಕಾಲ ಬದುಕಬಲ್ಲ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಆಮೆ, ಆಮೆ. ಹದಿನೇಳನೇ ಪ್ರಶ್ನೆ, ಮೀನು ಉಸಿರಾಡುವುದು ಯಾವುದರ ಸಹಾಯದಿಂದ? ಸರಿಯಾದ ಉತ್ತರ ಪುಪ್ಪಸ, ಪುಪ್ಪಸದಿಂದ ವಿದ್ಯಾರ್ಥಿಗಳೇ. ಹದಿನೆಂಟನೇ ಪ್ರಶ್ನೆ, ಮುತ್ತು ಯಾವುದರಿಂದ ಮಾಡಲ್ಪಟ್ಟಿರುತ್ತದೆ? ಸರಿಯಾದ ಉತ್ತರ ಕ್ಯಾಲ್ಸಿಯಂ ಕಾರ್ಬೊನೇಟ್, ಕ್ಯಾಲ್ಸಿಯಂ ಕಾರ್ಬೊನೇಟ್ ನಿಂದ. ನಂತರ ವಿದ್ಯಾರ್ಥಿಗಳೇ ಹತ್ತೊಂಬತ್ತನೇ ಪ್ರಶ್ನೆ, ಹೊರಪೊರೆಯಿಂದ ಆವರಿಸಲ್ಪಡುವ ಸಸ್ಯ ಕಾಯದ ಭಾಗವು ಡ್ಯಾಶ್. ಸರಿಯಾದ ಉತ್ತರ ಎಲೆ, ಎಲೆ ವಿದ್ಯಾರ್ಥಿಗಳೇ. ಇಪ್ಪತ್ತನೇ ಪ್ರಶ್ನೆ, ಜೀವಂತ ಪಳೆಯುಳಿಕೆ ಯಾವುದು? ಸರಿಯಾದ ಉತ್ತರ ಹಸಿರು ಪಾಚಿ, ಹಸಿರು ಪಾಚಿ. ನೋಡಿ ವಿದ್ಯಾರ್ಥಿಗಳು, ನಂತರ ಈ ಎಕ್ಸಲೆಂಟ್ ಇತಿಹಾಸ ಪುಸ್ತಕ ವಿವರಣಾತ್ಮಕವಾಗಿರುವಂತದ್ದು, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ವಿದ್ಯಾರ್ಥಿಗಳೇ, ಹೀಗೆ ಕೊಂಡು ತಾವು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. Thank you. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. Thank you.